ಫೈನಲಿ ಈಗ divorce ಬೇಕೇ ಬೇಕು ಅನ್ನುವಂಥ ಹಂತಕ್ಕೆ.
ಅಲ್ಲ, divorce ಬೇಕಂತ ನಾವು ಹೇಳಿದ್ದೀವಿ. ಅವಳು ಕೂಡ divorce ಬೇಕಂತ ಮುಂಚೆ ಹೇಳಿದ್ದಾಳೆ. ವಿ ಬ್ರೇಕಪ್ ಅಂತೇಳಿ ಮೇಲ್ಸ್ ಇದೆ, ಮೆಸೇಜಸ್ ಇದೆ, ಇದು ನಡೆಯಲ್ಲ ಅಂತೇಳಿ. ಇವಾಗ ಏನಂತ ಹೇಳಿದರೆ she want extortion. ಏನಂತ ಹೇಳಿದ್ರೆ ಎಷ್ಟು ಹಣ ಬರುತ್ತೆ ಅಷ್ಟು ಬರಲಿ ಅಂತೇಳಿ ಎಕ್ಸ್ಟಾರ್ಷನ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ.
ಈಗ ಲೀಗಲ್ ಪ್ರೊಸೀಜರ್ ಹೆಂಗಾಗ್ತದೆ? 6 ತಿಂಗಳು ವೇಟಿಂಗ್ ಪೀರಿಯಡ್
ಅಲ್ಲ, 6 ತಿಂಗಳು ಅದು ಮ್ಯೂಚುವಲ್ ಕನ್ಸೆಂಟಲ್ಲಿ ವೇಟಿಂಗ್ ಪೀರಿಯಡ್ ಇರುತ್ತೆ. ಇದರಲ್ಲಿ ವೇಟಿಂಗ್ ಪೀರಿಯಡ್ ಇಲ್ಲ. ಯಾಕಂದರೆ ಸೆಕ್ಷನ್ 13 ನಾವು ಹಾಕಿದ್ದೀವಿ. ಆಗಿರುವಾಗ ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ ನೋಟಿಸ್ ಇಶ್ಯೂ ಆಗುತ್ತೆ, ನಂತರ ಮೀಡಿಯೇಷನ್ ಇರುತ್ತೆ. ಮೀಡಿಯೇಷನ್ ಆದ ನಂತರ ಎವಿಡೆನ್ಸ್ ಸ್ಟೇಜ್, ಎವಿಡೆನ್ಸ್ ಆದ ನಂತರ ಆರ್ಗ್ಯುಮೆಂಟ್, ನಂತರ ಜಜ್ಮೆಂಟ್. ಎಂಟೈರ್ ಪ್ರೋಸೆಸ್ ಆಲ್ಮೋಸ್ಟ್ ಒಂದು.
ಈಗ ಅವ್ರು ಬೇಡ ಬೇಡ ಅಂದ್ರೆ, ಇಲ್ಲ ನಂಗೆ ಬೇಕು, ಗಂಡ ಬೇಕು ಅಂತ ಈಗ ಉಲ್ಟಾ ಹೊಡೆದ್ರೆ ಒಂದ್ ವೇಳೆ.
ಅವಳು ರಿಪ್ಲೈಲಿ ಏನು ಹೇಳಿ ನನ್ನ ಗಂಡ ಬೇಕಂತೇಳಿ.
ಅಲ್ಲ, ಒಂದ್ ವೇಳೆ ಮುಂದೆ ಬಂದು ಈಗ
ಅಲ್ಲ, ಅವಳು ಏನು ಹೇಳ್ತಾಳೆ, ನಾನು ಫಸ್ಟ್ ಲೀಗಲ್ ನೋಟಿಸ್ ಮೇಯಲ್ಲಿ ಕಳಿಸಿದೆ. ಆಗ ರಿಪ್ಲೈ ಕೊಡ್ತಾಳೆ ಏನಂತ ಹೇಳಿದರೆ, ನಾನು ಮೆಂಟಲ್ ಸ್ಟೇಟ್ ನಂದು ಸರಿ ಇಲ್ಲ, ನನಗೆ 3 ತಿಂಗಳು ಟೈಮ್ ಕೊಡಿ. ನಾನು ಅವನ ಅಡ್ವೊಕೇಟ್ ಮುಖಾಂತರ, ಮೈಸೂರು ಅಡ್ವೊಕೇಟ್ ಮುಖಾಂತರ ರಿಪ್ಲೈ ಕೊಡ್ತಾರೆ, ನನಗೆ ಮೆಂಟಲ್ ನಂದು ಮೈಂಡ್ ಸರಿ ಇಲ್ಲ, ನನಗೆ ರಿಪ್ಲೈ ಕೊಡೋಕೆ ಆಗಲ್ಲ ಇವಾಗ, ನಂದು ಎಜುಕೇಷನ್ ಗ್ರ್ಯಾಜುಯೇಷನ್ ಆಗ್ತಾ ಇದೆ, 3 ತಿಂಗಳು ಟೈಮ್ ಕೊಡಿ ಅಂತ ಹೇಳ್ತಾಳೆ. ನಾವು ಇಮಿಡಿಯೇಟ್ಲಿ divorce ಗೆ ಅಪ್ಲೈ ಮಾಡ್ತೀವಿ. divorce ಗೆ ಅಪ್ಲೈ ಮಾಡುವ 2 ದಿವಸ ಮುಂಚೆ ಇನ್ನೊಂದು ಡೀಟೇಲ್ ನೀವು ಹೇಳಿದ್ರಲ್ಲ ನೋಟಿಸ್ ಬಂದಿದೆ ಅಂತೇಳಿ, ಆ ನೋಟಿಸ್ ಸಿಗುತ್ತೆ. 3 ತಿಂಗಳು ಸರಿ ಇಲ್ಲದವ್ರು ಮೆಂಟಲಲ್ಲಿ 3 ತಿಂಗಳು ಬ್ಯುಸಿ ಇದ್ದವಳು ಹೇಗೆ ವಿದಿನ್ 15-20 ಡೇಸ್ ಒಳಗಡೆ ರಿಪ್ಲೈ ಕೊಟ್ಟು, ರಿಪ್ಲೈಯಲ್ಲಿ ಏನಂತ ಹೇಳಿದ್ರೆ ನನ್ನ ಮೇಲೆ ಓನ್ಲಿ ಎಲಿಗೇಷನ್ ಮಾಡಿದ್ದಾರೆ ಅಷ್ಟೇ, ಬೇರೆ ಏನು ಮಾಡಿಲ್ಲ.
ಅವ್ರ ಮೇಲೆ ಅಲಿಗೇಷನ್ ಇದಕ್ಕೆ ಉತ್ತರ ಆಗಿಲ್ಲ ಅನ್ನುವಂತ ಉತ್ತರ ಕೊಡೋ ಪ್ರಯತ್ನಗಳಾಗಿಲ್ಲ.
ಇಲ್ಲ ಇಲ್ಲ.
ಅಂದ್ರೆ ಇಂಡೈರೆಕ್ಟ್ಲಿ she
ಹಾಂ, accepted what ever ನಾನು ಹೇಳಿದ್ದೇನೆ, ಅಕ್ಸೆಪ್ಟ್ ಮಾಡಿದ್ದಾರೆ. ಆಗಿರುವಾಗ 3 ತಿಂಗಳು ಇದ್ದವಳು ಸಡನ್ಲಿ ಒಂದು 30 20-25 ದಿವಸ ಒಳಗಡೆ ಪುನಃ ರಿಪ್ಲೈ ಕೊಡ್ತಾಳೆ.
ಅಲ್ಲ ಸರ್, ಇದಕ್ಕೆ ಇಲ್ಲ ನನ್ ಗಂಡನೇ ಬೇಕು ಅಂತ ಆದ್ರೆ ಅವ್ರು ನಿಂತ್ರೆ ಏನಾಗುತ್ತೆ ಮುಂದೆ?
ಅಲ್ಲ, ಏನಮ್ಮ ಮ್ಯಾರೇಜ್ ಏನಂತ ಹೇಳಿದ್ರೆ ಇಬ್ಬರ ಹೊಂದಾಣಿಕೆ. ಇವಾಗ ನನಗೆ ಬೇಕು ಬೇಡ ಅಂತ ಹೇಳಿದ್ರೆ ನೀವು ಫೋರ್ಸ್ ಮಾಡೋಳು ಬರ್ತಾಳೆ. ಹೊಂದಾಣಿಕೆ ಇಲ್ಲದಿದ್ರೆ ಏನು family, there is no point in going together.
ಉದಾಹರಣೆ ಸರ್, ಈಗ ನಿಮ್ಗೆ Alimony ಏನಾರ ಅಲಿಮನಿ, ಪರ್ಮನೆಂಟ್ ಅಲಿಮನಿ ತಗೊಳ್ಬೇಕು ಅಥವಾ ಏನಾರ ತಗೋಬೇಕು ಅನ್ನುವಂಥದ್ದಾದ್ರೆ ಆ ಟೈಮಲ್ಲಿ ನನಗೆ ಬೇಕು ಅನ್ನುವಂಥ ಬೇಡಿಕೆಯನ್ನಿಟ್ಟು ಅದರಿಂದ ಜೀವನಾಂಶ ಕೇಳುವಂಥದ್ದು ಅಥವಾ ಏನಾದ್ರು ಮಾಡೋ ಪ್ರಯತ್ನಗಳಿದೆ.
ಹಾಂ ಹಾಂ ಅದಕ್ಕೋಸ್ಕರ
ಹಂಗಾದ್ರೆ ಏನಾಗುತ್ತೆ ಅನ್ನುವಂಥದ್ದು.
ಅಲ್ಲ, ಅದಕ್ಕೆ ನಾನೇನು ಹೇಳ್ತೀನಿ, ಈ ಫ್ಯಾಮಿಲಿ ನೇಮ್ ಏನಿದೆಯಾ ಅದನ್ನು ಅಡ್ವಾಂಟೇಜ್ ತಗೊಂಡು ಇವರು ಎಕ್ಸ್ಪ್ಲಾಯ್ಟ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ.
ಈಗ ಅವರು ಬಂದು ನನಗೂ ಬೇಡ ಅಂದ್ರೆ ಲೈಕ್ ಮ್ಯೂಚುವಲ್ ಆದಂಗೆ ಆಗುತ್ತೆ, ಮ್ಯೂಚುವಲ್ ಆದಂಗೆ ಆಗುತ್ತೆ.
ಮ್ಯೂಚುವಲ್ ಆಗುತ್ತೆ. ಏನಂತ ಹೇಳಿದ್ರೆ ಅವ್ರದ್ದು ಕೆಲವು ಇಮೇಲ್ ಇದೆ, ನಿನ್ನನ್ನು ಬಿಡಲ್ಲ ನಾನು, ನಿನಗೆ ಸುಲಭದಲ್ಲಿ divorce ಕೊಡೋಕೆ ಬಿಡಲ್ಲ, ನೋಡಿ ನಿನಗೆ ದಾರಿಗೆ ತರ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈ ತರ ಥ್ರೆಟ್ ಮಾಡಿರೋದು ಮೆಸೇಜ್ ಆಗಲಿ, ಫೋನ್ ಆಗಲಿ, ಆ ಥರದ್ದು ಏನಾದ್ರು ಕಾನ್ವರ್ಸೇಷನ್?
ಮೆಸೇಜ್ ಇದೆ, ಮೆಸೇಜಸ್ ಇದೆ ನಮ್ಮ ಹತ್ರ, ಮೆಸೇಜಸ್ ಇದೆ, message ಇದೆ.
Sir, she has stated that they are pressuring to divorce. ಅಂದ್ರೆ ಇವರೇ divorce ಬಲವಂತವಾಗಿ ಕೊಡಬೇಕು ಅಂತ ಹೇಳ್ತಿದಾರ.
ನಾವು ಪ್ರೆಷರ್ ಮಾಡಿಲ್ಲ. ಸಿ we are ಹಾಂ ಹಾಂ
ಅಲ್ಲ, ಅಂದ್ರೆ ಅವರ ಎಲ್ಲ ನಡವಳಿಕೆಗಳು ಕೂಡ ಆಕೆಯ ಇವ್ರಿಗೆ ನೀವು divorce ಅಪ್ಲಿಕೇಶನ್ ಮೂವ್ ಮಾಡ್ಲಿಕ್ಕೆ ಒಂದು ಪ್ರೆಷರೈಸ್ ಆಯ್ತು ಅನ್ನುವಂಥ.
ಇಲ್ಲ, ನಾವೇನು ಪ್ರೆಷರ್ ಮಾಡಿಲ್ಲ. ಅವಳು ನನ್ನನ್ನು ಬಿಟ್ಟು ಹೋಗಿದ್ದಾಳೆ, ಇವಾಗ ನನ್ನ ಮೇಲೆ ಎಲಿಗೇಷನ್ ಮಾಡ್ತಾಳೆ ದಟ್ ನಾನು ಫೋರ್ಸ್ ಮಾಡಿ ಕಳಿಸಿದ್ದೀನಿ ಅಂತೇಳಿ. ಬಟ್ ಏನಂತ ಹೇಳಿದರೆ ನನಗೆ ಗೊತ್ತಿಲ್ಲದೆ ಎಜುಕೇಷನ್ ಲೋನ್ ತಗೊಂಡು ನಾನು ಇವಾಗ EMI, ಅವಳ ಎಜುಕೇಷನ್ ನಾನು EMI pay ಮಾಡ್ತಾ ಇದ್ದೀನಿ. ಅವರು ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ ಮಾಸ್ಟರ್ಸ್ ಮಾಡ್ತಾ ಇದ್ದಾರೆ.
ಎಷ್ಟು ಹಣ ಬೇಕು ಅಂತ ಏನೋ ಡಿಮ್ಯಾಂಡ್ ಮಾಡಿದ್ದಾರೆ?
ಹಣ ಬೇಕಂತೇಳಿ ಏನು ಡಿಮಾಂಡ್ ಮಾಡಿಲ್ಲ, but end of the day demand is money ಅಷ್ಟೇ.
ಇಲ್ಲಿವರೆಗೆ ತೆಗೆದುಕೊಂಡು ಹೋಗಿರೋ 4-4.5 ಕೋಟಿ ಅದನ್ನ ರಿಇಂಬರ್ಸ್ ಮಾಡುವಂಥದ್ದು, ರಿಟರ್ನ್ ಮಾಡುವಂಥದ್ದು ಒಂದು ಪ್ಲಾನ್ ಆಗಿದೆ?
ಅದು ಪಾರ್ಟ್ನರ್ಶಿಪ್ ಫರ್ಮ್, ಅದರಲ್ಲಿ ನಾವು ಸಪ್ರೇಟ್ ಲೀಗಲ್ ಪ್ರೊಸೀಡಿಂಗ್ಸ್ ಇನಿಷಿಯೇಟ್ ಮಾಡ್ತಾ ಇದ್ದೀವಿ. ಒಂದು ಸೂಟ್ ಆಲ್ರೆಡಿ ಫೈಲ್ ಮಾಡಿದ್ದೀವಿ. ಒಂದು 7 ಲಕ್ಷ ಇಲ್ಲಿಗಲ್ಲೇ ಟ್ರಾನ್ಸ್ಫರ್ ಆಗಿತ್ತು. ಆ್ಯಂಡ್ ಏನೇನೋ ಮನಿ ಇವಾಗ ಹೋಗಿದೆಯಾ ಫರ್ಮಿಂದ, ಅದಕ್ಕೆ ಫರ್ಮ್ ನಾವು ಆ್ಯಕ್ಷನ್ ತಗೊಳ್ತಾ ಇದ್ದೀವಿ.
Thank you.
Sir, legal process ಇನ್ನೂ ಎಷ್ಟು ದಿನ ನಡೀಬೋದು?
ಹಾಂ, ಇದು ಒಂದು 2 ವರ್ಷ ನಡೀಬೋದು. ಕಂಟೆಸ್ಟ್ ಆದರೆ 2-2.5 ವರ್ಷ ನಡಿಬೋದು, ಹೇಳಲಿಕ್ಕಾಗಲ್ಲ.
ಅವ್ರ ರಿಪ್ಲೈ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡಿಂಗ್ ಆಗುತ್ತೆ how the case proceeds, sittings ಅದೆಲ್ಲ depends on the proceedings.
Yes sir.
ಬೇರೆ ಏನು ಡೌಟ್ ಇದೆಯಾ?
ಸರ್, ಇದೀಗ ಕ್ರೌರ್ಯ ಅಂತ ಮೆನ್ಷನ್ ಆಗಿದೆಯಲ್ಲ, ಈ ಕ್ರೌರ್ಯ ಅಂತ ಬಂದಾಗ ಬೇಗ divorce ಸಿಗುತ್ತಾ ಹೇಗೆ ಅಂತ ಹೇಳಿ ಅದು ಇರ್ಬೋದಲ್ವಾ, ಬೇಗ ಸಿಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ತರ
ಹಾಂ, ಅಲ್ಲ, ಇಲ್ಲ, ಸಿ, ಅಂಡರ್ ಸೆಕ್ಷನ್ ಇದು ಏನು, cruelty is a ground for divorce. ಅದು ಬೇಗ ಸಿಗುತ್ತೆ, ಲೇಟ್ ಆಗುತ್ತೆ ಏನಿಲ್ಲ,
ಆತರ.
ಆದ್ರೂ ಕೂಡ ನೀವು ಏನು ಅಲಿಗೇಷನ್ ಮಾಡ್ತೀರಿ, ಏನಾದ್ರೂ ಒಂದು ಸರ್ಟನ್ ಪ್ರೂಫ್ ಕೋರ್ಟಿಗೆ ಕೊಡ್ಬೇಕಾಗತ್ತೆ ಸರ್.
ಆ ಥರ ಏನಿಲ್ಲ. ಆ ಪ್ರೂಫ್ ಇದೆ, ನಮ್ಮ ಹತ್ರ ಪ್ರೂಫ್ ಇದೆ, ನಮ್ಮ ಹತ್ರ ಇಮೇಲ್ಸ್ ಇದೆ, ಇಮೇಲ್ ಕಮ್ಯುನಿಕೇಶನ್ಸ್ ಇದೆ, ಏನೇನು ಅವಳು ಮಾಡಿದ್ರು, ಹೇಗೆ ಹೇಗೆ ಹಣ ಸೈಫನ್ ಆಗಿದೆ ಅಂತೇಳಿ.
ಏನ್ ಪ್ರೂಫ್ಗಳನ್ನ
ಮತ್ತೆ ಮದುವೆ ಆಗುವ ಮುಂಚೆ ಅವಳ ಫ್ರೆಂಡ್, ಓನ್ ಫ್ರೆಂಡ್ ಅವಳಿಗೆ ಇನ್ಸಿಸ್ಟ್ ಮಾಡೋದು, ನೀನು ಯಾಕೆ ಪಾಪ ಹುಡುಗನ ಲೈಫ್ ಹಾಳು ಮಾಡ್ತೀಯಾ ಅಂತೇಳಿ ಅವಳಿಗೆ ಇನ್ಸಿಸ್ಟ್ ಮಾಡಿ ಅವಳಿಗೆ ಮೆಸೇಜ್ ಕಳ್ದಲ್ಲ, ಓನ್ ಫ್ರೆಂಡ್ ಅವಳು. ಅವಳು ಆ ಮೆಸೇಜ್ ನಮ್ಮ ಕ್ಲೈಂಟಿಗೆ ಕಳಿಸಿ, ಯುವರಾಜ್ ಕಳಿಸ್ತಾರೆ ಗುರುರಾಜ್ಗೆ. ಆ ಮೆಸೇಜ್ ಕೂಡ ನಮ್ಮ ಹತ್ರ ಇದೆ. ಪಾಪ ಚಿಕ್ಕ ಅವನ ಲೈಫ್, ಆ ಹುಡುಗಂದು ಲೈಫ್ ಹಾಳು ಮಾಡಬೇಡ, ನೀನು ಏನು ಮಾಡ್ತಾ ಇದೀಯಾ, ನೀನು ಯಾಕೆ ಈ ಥರ ಮಾಡ್ತಾ ಇದೀಯಾ ಅಂತೇಳಿ she advises her own friend, ಯಾರು? Sridevi friend.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.